ನನ್ನ ಹೆಸರು ಪೂರ್ಣಿಮಾ. ನಾನು ಓದುತ್ತಿರುವ ಕವನ ರಾಜ್ಯೋತ್ಸವ. ಜೈ ಕರ್ನಾಟಕ ಮಾತೆ, ಈ ಕೂಗು ನವೆಂಬರ್ನಲ್ಲಿ ಮಾತ್ರ ಸಾಕೆ? ಬೀದಿ ಬೀದಿಗಳಲ್ಲೂ ಕನ್ನಡದ ಬಾವುಟದ ಹಾರಾಟ, ಎಲ್ಲೆಲ್ಲೂ ಕೂಗು ಕನ್ನಡದ ಉಳಿವಿಗಾಗಿ ಹೋರಾಟ. ಟಿವಿ ಪತ್ರಿಕೆಯವರು ಬರುವ ತನಕ ಮಾತ್ರ ಈ ದೊಂಬರಾಟ, ನಂತರ ಉಳಿಯುವುದು ಬರೀ ಬಾವುಟಗಳ ಪಟಪಟ. ಈ ತಿಂಗಳು ಮಾತ್ರ ನಡೆಯುವುದು ಕಾರ್ಯಕ್ರಮ ಕನ್ನಡದಲ್ಲಿ, ಗರ್ಜಿಸುವ ಮೈಕು ರೆಕಾರ್ಡುಗಳು ಗಲ್ಲಿ ಗಲ್ಲಿಗಳಲ್ಲಿ. ಅಭಿಮಾನಕ್ಕಿಂತ ಒಣಾಡಂಬರವೇ ಜಾಸ್ತಿ ಈ ಸಭೆಗಳಲ್ಲಿ. ಉಳಿದ 11 ತಿಂಗಳು ಇರುವಳೇ ಕನ್ನಡಮ್ಮ ನೆನಪಿನಲ್ಲಿ. ಇರಬೇಕು ಎಲ್ಲರ ಹೃದಯದಲ್ಲೂ ಕನ್ನಡದ ಬಗ್ಗೆ ಅಭಿಮಾನ. ತಾಯಿ, ತಾಯಿನಾಡು, ಭಾಷೆಗೆ ನೀಡಬೇಕು ಮೊದಲ ಸ್ಥಾನ. ಭುವನೇಶ್ವರಿಯ ಮಕ್ಕಳಾಗಿ ಸ್ವಲ್ಪವಾದರೂ ಇರಲಿ ಸ್ವಾಭಿಮಾನ. ನಾವಲ್ಲದೆ ಇನ್ನಾರು ಕಾಯಬೇಕು ನಮ್ಮ ತಾಯಿಯ ಮಾನ? ಬರೀ ರಾಜ್ಯೋತ್ಸವ ಆಚರಿಸಿದರೆ ಏನು ಪ್ರಯೋಜನ?